Pakistan coming, and the uh, field marshal, Pakistan field marshal is a very great guy, and so is the prime minister, both.
ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಮತ್ತು ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅವರು ಅಮೆರಿಕ ಅಧ್ಯಕ್ಷ Donald Trump ಅವರನ್ನ White House ನಲ್ಲಿ ಮೀಟ್ ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಎಂಬತ್ತನೇ ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ ಶರೀಫ್ ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಇವತ್ತು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಶರೀಫ್ ಮಾತನಾಡಲಿದ್ದಾರೆ. ಟ್ರಂಪ್ ಅವರನ್ನ ಭೇಟಿ ಮಾಡೋದಕ್ಕೆ ನ್ಯೂಯಾರ್ಕ್ನಿಂದ ವಾಷಿಂಗ್ಟನ್ಗೆ ಪ್ರಯಾಣ ಬೆಳೆಸಿದ್ರು. ಶ್ವೇತಭವನಕ್ಕೆ ಶರೀಫ್ ಅವರ ಮೊದಲ ಭೇಟಿ ಇದು. ಅಮೆರಿಕ ಹಾಗೆ ಪಾಕಿಸ್ತಾನದ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ಈ ವೇಳೆ ಟ್ರಂಪ್ ವ್ಯಾಪಾರ ಒಪ್ಪಂದಗಳಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಕಡತಗಳಿಗೂ ಕೂಡ ಸಹಿ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ನ್ಯೂಯಾರ್ಕ್ನ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಗಿಯಾದ ಮೇಲೆ ಈ ಎರಡೂ ದೇಶಗಳ ನಾಯಕರು ಮೀಟ್ ಮಾಡಿದ್ದಾರೆ. ಅಮೆರಿಕ ಹಾಗೆ ಪಾಕ್ ನಡುವೆ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತುಕತೆ ಕೂಡ ನಡೆದಿದೆ. ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅಮೆರಿಕ ಅಧ್ಯಕ್ಷರ ಜೊತೆ ಒಂದು ಗಂಟೆಗೂ ಹೆಚ್ಚು ಟೈಮ್ ಚರ್ಚೆಯನ್ನ ಮಾಡಿದ್ದಾರಂತೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾಧ್ಯಕ್ಷ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಕೂಡ ಉಪಸ್ಥಿತರಿದ್ದರು. ಈಗಾಗಲೇ ಭಾರತ ಹಾಗೆ ಪಾಕಿಸ್ತಾನದ ಕದನ ವಿರಾಮ ಒಪ್ಪಂದದ ಕ್ರೆಡಿಟ್ ಪಡೆಯೋದಕ್ಕೆ ಟ್ರೈ ಮಾಡ್ತಾ ಇರೋ ಟ್ರಂಪ್ಗೆ ಪಾಕಿಸ್ತಾನ ಕಡೆಯಿಂದ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ. ಪಾಕಿಸ್ತಾನ ಕದನ ವಿರಾಮ ಒಪ್ಪಂದದಲ್ಲಿ ಟ್ರಂಪ್ ಪಾತ್ರ ಇದೆ ಅಂತ ಬಹಿರಂಗವಾಗಿಯೂ ಹೇಳಿದೆ. ಇದರ ಹಿನ್ನೆಲೆಯಲ್ಲಿ ಅಮೆರಿಕ ಹಾಗೆ ಪಾಕಿಸ್ತಾನ ನಡುವಿನ ಸಂಬಂಧ ಗಟ್ಟಿಯಾಗ್ತಿದೆ ಅಂತಾನೆ ಹೇಳ್ಬಹುದು. ಇದರ ಜೊತೆಗೆ ಗಾಜಾದಲ್ಲಿ ಇಸ್ರೇಲ್ ಹಮಾಸ್ ಯುದ್ಧವನ್ನ ಕೊನೆಗೊಳಿಸೋ ಕಾರ್ಯತಂತ್ರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಟ್ರಂಪ್ ಅವರನ್ನ ಭೇಟಿ ಮಾಡಿರೋ ಎಂಟು ಅರಬ್ ಅಥವಾ ಮುಸ್ಲಿಂ ರಾಷ್ಟ್ರಗಳ ನಾಯಕರಲ್ಲಿ ಶೆಹಬಾಜ್ ಶರೀಫ್ ಕೂಡ ಒಬ್ಬರಾಗಿದ್ರು. ಹಾಗೆ ಇವರಿಬ್ಬರ ಈ ಚರ್ಚೆಯಲ್ಲಿ ಭಾರತದ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಲಾಗಿದೆಯಾ ಇಲ್ವಾ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಲಾಸ್ಟ್ ಜುಲೈನಲ್ಲಿ ಅಮೆರಿಕ ಹಾಗೆ ಪಾಕಿಸ್ತಾನದ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದ ಜಾರಿಯಾಗಿದ್ದು, ಟ್ರಂಪ್ ಅವರು ಪಾಕಿಸ್ತಾನದಿಂದ ಆಮದಾಗೋ ಸರಕುಗಳಿಗೆ ಕೇವಲ ಹತ್ತೊಂಬತ್ತರಷ್ಟು ಸುಂಕ ವಿಧಿಸಿದ್ದಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಭಾರತದ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದ್ದಾರೆ. ಹಾಗೆ ಇದರಲ್ಲಿ ರಷ್ಯಾದೊಂದಿಗಿನ ತೈಲ ಸಂಬಂಧಕ್ಕಾಗಿ ದಂಡದ ರೂಪದ ಶೇಕಡ ಇಪ್ಪತ್ತೈದರಷ್ಟು ಸುಂಕಗಳು ಕೂಡ ಸೇರ್ಕೊಂಡಿವೆ. ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಒಪ್ಪಂದದ ಅತ್ಯಂತ ಮಹತ್ವದ ಅಂಶ ಅಂತಂದ್ರೆ ಅಮೆರಿಕ ಪಾಕಿಸ್ತಾನ ಕಚ್ಚಾ ತೈಲ ನಿಕ್ಷೇಪ ಒಪ್ಪಂದ. ಪಾಕಿಸ್ತಾನವನ್ನ ಹಾಗೆ ಭಾರತ ನಡುವಿನ ಉದ್ವಿಗ್ನತೆಯನ್ನ ಕಮ್ಮಿ ಮಾಡೋ ಪ್ರಯತ್ನಗಳಿಗಾಗಿ ಶರೀಫ್ ಅವರು ಟ್ರಂಪ್ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಬಹಿರಂಗವಾಗಿ ಅನುಮೋದಿಸಿದ ಮೇಲೆ ಉಭಯ ನಾಯಕರ ನಡುವಿನ ಗೆಳೆತನ ಕೂಡ ಜಾಸ್ತಿಯಾಗಿದೆ. ಇದು ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಇನ್ನೂ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕು.
Pakistan coming, and the uh, field marshal, Pakistan field marshal is a very great guy, and so is the prime minister, both. And they're coming, and they may be in this room right now. I don't know, because we're late. And I said maybe they'd like to join the. They actually may be somewhere in the in the beautiful, in the beautiful Oval Office. Yeah, please, behind you.
Did you promise leaders this week that you would not allow Israel to annex the West Bank? And is that something that you spoke with Netanyahu directly?
I, w- I will not allow Israel to annex the West Bank. No, I will not allow it. It's not gonna happen.
Did you speak with Netanyahu about this directly?
Yeah, but I'm not gonna allow it, whether I spoke to him or not. I did. But I'm not allowing Israel to annex the West Bank.
Mister President.
There's been enough. It's time to stop.